ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಮೊನ್ನೆ ಮೊನ್ನೆಷ್ಟೇ ಹೈದರಾಬಾದ್ಗೆ ಹೋಗಿರುವಂಥ day one, day two, day three ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಇವತ್ತು ಹೈದರಾಬಾದಿಂದ ವಿಮಾನ ಪ್ರಯಾಣವನ್ನು ಹೇಗೆ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಭಾವ ಮತ್ತು ಪ್ರಭಾ ನೋಡಿ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಹೈದರಾಬಾದ್ನ ಏರ್ಪೋರ್ಟಿಗೆ ತಮ್ಮ ಕಾರಿನಲ್ಲಿ ನಮ್ಮನ್ನು ಕಳಿಸಿಕೊಟ್ಟಿದ್ದಾರೆ ತುಂಬ ಪ್ರೀತಿಯಿಂದ. ಐದು ದಿವಸ ಹೇಗೆ ಕಳೀತು ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಎಲ್ಲ ಕಡೆ ನೋಡಿಕೊಂಡು ಬಂದ್ವಿ. ಇವತ್ತು ನಾವು ಹೊರಟಿರುವುದು ಸಿರ್ಸಿಗೆ. ಇಲ್ಲಿ ಕಾಣಿಸ್ತಾ ಇರೋ ಫೋಟೋಗಳು ಅವರ ಮನೆಯಿಂದ ಬೆಳಿಗ್ಗೆ ಹನ್ನೊಂದುವರೆಗೆ ಹೊರಟಾಯಿತು ಆಗಿನ ಫೋಟೋ.
ಎಲ್ಲ ಒಂದು ವೇನೆ.
ಇದೀಗ ನಾವು ಹೈದರಾಬಾದ್ನ ಏರ್ಪೋರ್ಟ್ ಕಡೆ ಹೊರಡ್ತಾ ಇದ್ದೀವಿ. ನೋಡಿ, ಹೋಗ್ತಾ ಇದ್ದೀವಿ. ಹೈದರಾಬಾದ್ ಏರ್ಪೋರ್ಟ್ ಇನ್ನೇನು ಬಂದೇ ಬಿಡ್ತು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ದೂರದಿಂದ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಹಾಗೆ ಎಲ್ಲ ಕಡೆ ನೋಡಲಿಕ್ಕೂ ಕೂಡ ನಮಗೆ ಅವಕಾಶ ಆಯಿತು. ಫ್ಲೈಟಿಗೆ ಹೋಗಬೇಕು ಅಂದರೆ ಟೂ ಅವರ್ಸ್ ಮೊದಲೇ ಹೋಗಬೇಕಾಗತ್ತೆ. ನಾವು ಹೋಗಿದ್ವಿ. ಎಲ್ಲ ಕಡೆ ಚೆಕ್ಕಿಂಗ್ ಎಲ್ಲವೂ ನಡೆಯುತ್ತೆ. ನಮ್ಮ ಟಿಕೆಟ್ ಇಂಡಿಗೋ ಏರ್ಲೈನ್ಸಲ್ಲಿ ಬುಕ್ ಮಾಡಿದ್ದೆವು. ನಮ್ಮ ಫ್ಲೈಟ್ ಪ್ರಯಾಣ ಹೈದರಾಬಾದಿಂದ ಹುಬ್ಬಳ್ಳಿ ತನಕ ತುಂಬ ವಿಶೇಷವಾಗಿತ್ತು. ನಾನು ಹಾಗೆ ನನ್ನ ಮಗಳು ಸುಮೇಧ ಹೈದರಾಬಾದಿಂದ ಇಂಡಿಗೋ ಏರ್ಲೈನ್ಸಲ್ಲಿ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಲ್ಲಿ ಕೆಂಪೇಗೌಡ ಏರ್ಪೋರ್ಟ್ ಎಲ್ಲವನ್ನು ಫಸ್ಟ್ ಕ್ಲಾಸಾಗಿ ಚೆನ್ನಾಗಿ ನೋಡಾಯಿತು. ಎರಡು ತಾಸು ಅಲ್ಲಿದ್ದಾಗಿತ್ತು. ನಂತರ ಮತ್ತೆ ಇಂಡಿಗೋ ಏರ್ಲೈನಲ್ಲಿ ಹುಬ್ಬಳ್ಳಿಗೆ ಬಂದಾಯಿತು. ಅಷ್ಟೇ ಅಲ್ಲ, ಹುಬ್ಬಳ್ಳಿ ಏರ್ಪೋರ್ಟನ್ನು ಕೂಡ ನೋಡಾಯಿತು. ಹೈದರಾಬಾದ್ ಏರ್ಪೋರ್ಟ್, ಬ್ಯಾಂಗ್ಳೂರು ಏರ್ಪೋರ್ಟ್, ಹುಬ್ಬಳ್ಳಿ ಎಲ್ಲವನ್ನು ಏರ್ಪೋರ್ಟನ್ನು ಫಸ್ಟ್ ಕ್ಲಾಸಾಗಿ ನೋಡಿ ಎಂಜಾಯ್ ಮಾಡಿದ್ವಿ. ಫ್ಲೈಟ್ ಹೊರಡೋ ಟೂ ಅವರ್ಸ್ ಮೊದಲು ನಾವು ಅಲ್ಲಿ ಇರಬೇಕು. ಯಾಕೆ ಹೇಳಿ? ಫ್ಲೈಟ್ ಟಿಕೆಟ್ ಮತ್ತು I D ಪ್ರೂಫನ್ನು ತೋರಿಸಬೇಕಾಗತ್ತೆ. ಸರಿಯಾದ ಗೌರ್ಮೆಂಟ್ I D proof ಇದ್ದರೆ ಮಾತ್ರ ಒಳಗೆ ಬಿಡುತ್ತಾರೆ. Hand bag, purse, electronics goods ಏನೇ ಇದ್ದರೂ ಕೂಡ ಸೆಕ್ಯೂರಿಟಿ ಚೆಕಿಂಗ್ ನಡೆಯುತ್ತೆ. ವಿಮಾನ ಪ್ರಯಾಣಕ್ಕೆ ಮುಂಚೆ ಟಿಕೆಟ್ ಮತ್ತು ಐ ಡಿಯನ್ನು ತೋರಿಸಿ ಒಳಗೆ ಹೋಗಬೇಕು. ಚೆಕ್ ಇನ್ನಲ್ಲಿ ಲಗೇಜ್ ಇಟ್ಟು ಸೀಟನ್ನು ಕನ್ಫರ್ಮ್ ಮಾಡಿಸ್ಬೇಕು. ನಂತರ ಸೆಕ್ಯೂರಿಟಿ ಚೆಕ್ಕಾಗಿ ಬೋರ್ಡಿಂಗ್ ಗೇಟ್ ಬಳಿ ಕೊನೆ ಚೆಕ್ಕಾಗಿ ವಿಮಾನಕ್ಕೆ ನಾವು ಹತ್ತಬೇಕಾಗತ್ತೆ.
ಈ ವಿಡಿಯೋದಲ್ಲಿ ನಾವು ಹೈದರಾಬಾದ್ ಏರ್ಪೋರ್ಟ್, ಬೆಂಗಳೂರು ಏರ್ಪೋರ್ಟ್ ಮತ್ತು ಹುಬ್ಬಳ್ಳಿ ಏರ್ಪೋರ್ಟ್ ಎಲ್ಲವನ್ನು ನೋಡ್ಬೋದು. ವಿಂಡೋ ಸೈಡ್ ನನಗೆ ಟಿಕೆಟನ್ನು ನನ್ನ ಮಗಳು ಮಾಡಿಸಿದ್ಲು. ಅದಕ್ಕಾಗಿ ಇನ್ನೂ ಕೂಡ ತುಂಬ ಮಜಾ ಬಂತು. ಎಲ್ಲವನ್ನು ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ. ಕೊನೆ ತನಕ ವಿಡಿಯೋವನ್ನು ನೋಡಿ, ತುಂಬ ಸುಂದರವಾದ ವಿಡಿಯೋ ಇದಾಗಿದೆ. ಟೋಟಲಿ ಹೈದರಾಬಾದಿಗೆ ತುಂಬ ಸಂತೋಷವಾಗಿ ಹೋಗಿ ಬಂದ್ವಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಮನೆಯವರು. ಅವರೇ ಸ್ವತಃ ಡ್ಯೂಟಿಗೆ ತಮ್ಮ ಡ್ಯೂಟಿಗೆ ರಜೆಯನ್ನು ಹಾಕಿ ಒಂದು ವಾರ ಮನೆಯಲ್ಲೇ ಇದ್ದು ನಮ್ಮ ಅತ್ತೆ ಮಾವಂದ್ರನ್ನು ಕೂಡ ನೋಡಿಕೊಂಡ್ರು. ನಮಗೂ ಕೂಡ ಹೋಗಲಿಕ್ಕೆ ಹೋಗಿ ಬನ್ನಿ ಅಂತ ಟಿಕೆಟನ್ನು ಮಾಡಿಸಿ ಕೊಟ್ಟರು. ಫ್ಲೈಟ್ ಅನುಭವವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನನ್ನ ವಿಡಿಯೋವನ್ನು ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋವನ್ನು ನೋಡಿ. ಎರಡು ಬರ್ಗರನ್ನು ತೆಗೆದುಕೊಂಡ್ವಿ. ತುಂಬ ಟೇಸ್ಟಾಗಿತ್ತು, ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿತ್ತು. ಬರ್ಗರ್ ಕಿಂಗ್ ಅಂತ ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಅಲ್ಲಿ ಇದನ್ನ ತೆಗೆದುಕೊಂಡು ತಿಂತಾಯಿದ್ರು. ಹಾಗೆ ನಾವು ಕೂಡ ತಿಂದ್ವಿ, ಚೆನ್ನಾಗಿತ್ತು. ಹಾಗೆ ಅಲ್ಲೇ ಸೈಡಲ್ಲಿ ಒಂದಷ್ಟು ವಿಡಿಯೋವನ್ನು ಕೂಡ ಮಾಡಿಕೊಂಡೆ. ನೋಡಿ ಇಲ್ಲಿ ಫ್ಲೈಟ್ ಹೇಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇಂಡಿಗೋ ಏರ್ಲೈನ್ ಇದು. ಇದೇ ಫ್ಲೈಟಲ್ಲೇ ನಾವು ಹೈದರಾಬಾದಿಂದ ಬೆಂಗಳೂರಿಗೆ ಬಂದಿದ್ದು. ಇದು ಅಲ್ಲಿ ಬಂದು ನಿಲ್ಲುವಾಗ ನಾನು ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ. ನಂತರ ಅದೇ ಇಂಡಿಗೋ ಫ್ಲೈಟ್ಗೆ ನಾವು ಹೊರಟಿದ್ದು. ಎಲ್ಲವನ್ನು ಅಲ್ಲಿ ನೋಡ್ತಾ ಇದ್ದರೆ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ವಿಡಿಯೋನ ಮಾಡ್ತಾಯಿದ್ರೆ ಮಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನನ್ನ ಮಗಳು ಹೇಳ್ತಾ ಇದ್ಲು, ಅಮ್ಮ ಇನ್ನೇನು ಇಷ್ಟೊಂದು ವಿಡಿಯೋ ಮಾಡ್ತೀಯಾ, ಸಾಕಲ್ವಾ ಅಂತ. ಆದರೆ ನನಗೆ ಇನ್ನೇನು ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ತುಂಬ ಖುಷಿಯೋ ಖುಷಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಹೈದರಾಬಾದ್ನ ಏರ್ಪೋರ್ಟ್. ಇಲ್ಲಿ ನಾನು ತೆಗೆದುಕೊಂಡ ವಿಡಿಯೋ ಸೆಲ್ಫಿ ವಿಡಿಯೋ ಇದಾಗಿದೆ. ಒಂದಷ್ಟು ಫ್ಲೈಟ್ಗಳು, ವಿಮಾನಗಳು ಅಲ್ಲಿ ನಿಂತಿದ್ವು. ಕೆಲವೊಂದಷ್ಟು ಹಾರಲಿಕ್ಕೆ ರೆಡಿ ಆಗ್ತಾ ಇದ್ವು. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ವೈಟ್ ಆ್ಯಂಡ್ ಆರೆಂಜ್ ಫ್ಲೈಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಕೂಡ ಮೇಲ್ಗಡೆ ಹಾರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದರೆ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಅಲ್ಲಿಯ ಪ್ರತಿಯೊಂದು ವಿಮಾನಗಳು ಕೂಡ ಹಾರುವಾಗ ಮತ್ತು ಇಳಿಯುವಾಗ ಹತ್ತು ಕಿಲೋಮೀಟರ್ ದೂರದಿಂದ ಭೂಮಿಯಲ್ಲಿ ನಿಧಾನವಾಗಿ ಹೋಗ್ತಾ ಇರುತ್ತೆ. ನಂತರ ನಿಧಾನವಾಗಿ ಮೇಲಕ್ಕೆ ಹೋಗ್ತವೆ.
ಈ ವಿಮಾನಗಳು ಆರರಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಹಾರ್ತಾವಂತೆ. ನಾವು ಹೈದರಾಬಾದಿಂದ ಬೆಂಗಳೂರಿಗೆ ಬಂದಂತಹ IndiGo Airlines ಫ್ಲೈಟ್ ತುಂಬ ಅಂದರೆ ತುಂಬ ದೊಡ್ಡದಾಗಿತ್ತು. ಒಂದು ಕಡೆಯಿಂದ ಒಂದು ಕಡೆ ಜನರು ಕಾಣಿಸ್ತಾ ಇರಲಿಲ್ಲ, ಅಷ್ಟು ದೊಡ್ಡದಾಗಿತ್ತು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಇರುವಂತಹ ಗಗನಸಖಿಯರೊಡನೆ ನಾನು ಫೋಟೋವನ್ನು ಕೂಡ ತೆಗೆಸ್ಕೊಂಡೆ. ಆ ಫೋಟೋವನ್ನು ಇಲ್ಲಿ ನೋಡ್ಬೋದು. ಇವರ ಜೊತೆಯಲ್ಲಿ ಫೋಟೋವನ್ನು ತೆಗೆಸಿಕೊಂಡಿದ್ದು ನನಗೆ ತುಂಬ ಅಂದರೆ ತುಂಬ ಸಂತೋಷದ ಕ್ಷಣ ಅಂತ ಅನಿಸ್ತು. ಇವರಿಬ್ಬರು ನನ್ನ ಜೊತೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರಾ ಅಂತ ಕೇಳಿದರು. ಹಿಂದಿಯಲ್ಲಿ ಮಾತಾಡ್ತಾರೆ. ವಿಮಾನದಲ್ಲಿ ಹಾರುತ್ತಿರುವಾಗ ಕಾಣುವ ಮೋಡಗಳ ಅದ್ಭುತ ದೃಶ್ಯವನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವಿಮಾನ ತುಂಬ ಎತ್ತರದಲ್ಲಿ ಇರುವುದರಿಂದ ಕೆಳಗಡೆ ಭೂಮಿ ಏನೂ ಕಾಣಲ್ಲ. ಆಮೇಲೆ ಏನು ಕಾಣಿಸುತ್ತೆ ಗೊತ್ತಾ? ಆಕಾಶದ ತುಂಬ ಬಿಳಿ ಬಿಳಿ ಮೋಡಗಳಿಂದ ತುಂಬಿರುತ್ತೆ. ಅದು ಹತ್ತಿಯಂತೆ ನಮಗೆ ಕಾಣಿಸ್ತಾ ಇರುತ್ತೆ. ಹತ್ತಿ ಗುಡ್ಡೆಗಳಂತೆ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬೆಳಕು ತಟ್ಟಿದಂತೆ ಗೋಚರಿಸುತ್ತೆ. ನನಗಂತೂ ಈ ಸೀನ್ರಿಯನ್ನು ನೋಡಿ ಎಷ್ಟು ಖುಷಿ ಪಟ್ಟೆ ಅಂದರೆ ಅಷ್ಟು ಹೇಳೋಕ್ಕಾಗಲ್ಲ. ಕಿಟಕಿಯಿಂದ ನೋಡುತ್ತಾ ಕುಳಿತರೆ ಅಕ್ಕಪಕ್ಕದಲ್ಲಿ ಮೋಡಗಳು ಚಲಿಸುತ್ತಿರುವಂತೆ ತೋರುತ್ತದೆ. ಬೆಳಕು ಮೋಡಗಳ ಮೇಲೆ ಬೀಳುವ ದೃಶ್ಯವು ಸ್ವರ್ಗದಂತೆ ಕಾಣುತ್ತೆ. ಕೆಲವೊಮ್ಮೆ ಮೋಡಗಳ ನಡುವೆ ಸೂರ್ಯನ ರಶ್ಮಿ ಚಿಮ್ಮುವ ದೃಶ್ಯ ಭಾವುಕತೆ ಉಂಟು ಮಾಡುತ್ತೆ. ಎಲ್ಲವನ್ನು ನಾನು ಇಲ್ಲಿ ನೋಡ್ತಾನೆ ಬಂದಿದ್ದೀನಿ. ಅಷ್ಟೊಂದು ಅದ್ಭುತವಾಗಿತ್ತು ಈ ನನ್ನ ಪ್ರಯಾಣ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆಕಾಶವೆಲ್ಲ ನೀಲಿ ಹತ್ತಿಯಂತೆ ಗೋಚರಿಸ್ತಾ ಇದೆ. ವಿಂಗ್ಸ್, ಈ ಫ್ಲೈಟಿಂದು ವಿಂಗ್ಸ್ ಮಾತ್ರ ದೂರ ಕಾಣಿಸ್ತಾ ಇರುತ್ತೆ ನಮಗೆ. ನೀವು ಒಂದೊಮ್ಮೆ ವಿಮಾನದಲ್ಲಿ ಪ್ರಯಾಣವನ್ನು ಮಾಡಿದರೆ ಕಿಟಕಿಯ ಬಳಿಗೆ ಕೂತುಕೊಂಡು ಈ ಮೋಡಗಳ ರಂಗೋಲಿಯನ್ನು ತಪ್ಪದೇ ನೋಡಿ. ಇದು ನಿಜಕ್ಕೂ ಪ್ರಕೃತಿಯ ಸುಂದರ ಕಲಾಕೃತಿ.
ಇಲ್ಲಿ ನೋಡಿ, ಫ್ಲೈಟ್ ಕೆಳಗಡೆ ಅಂದರೆ ಬೆಂಗಳೂರು ಏರ್ಪೋರ್ಟಿಗೆ ನಿಧಾನವಾಗಿ ಇಳಿತಾ ಇದೆ. ಸುಮಾರು ಆರರಿಂದ ಹತ್ತು ಕಿಲೋಮೀಟರ್ ಭೂಮಿಯ ಮೇಲೆ ನಿಧಾನವಾಗಿ ಹೋಗುತ್ತೆ. ನಂತರ ಅದು ಒಂದು ಕಡೆಯಲ್ಲಿ ಸ್ಟಾಪ್ ಆಗಿ ಇರುತ್ತೆ. ಸೇಮ್ ಇಳಿಯುವಾಗ ಮತ್ತು ಹತ್ತುವಾಗ ಇದೇ ರೀತಿಯಾಗಿ ಆರರಿಂದ ಹತ್ತು ಕಿಲೋಮೀಟ್ರ್ ಭೂಮಿಯಲ್ಲಿ ನಿಧಾನವಾಗಿ ಹೋಗುತ್ತೆ, ನಂತರ ಮೇಲೆ ಹೋಗುತ್ತೆ. ನೋಡಿ, ಫ್ಲೈಟ್ ಹೇಗೆ ಕಾಣಿಸ್ತಾ ಇದೆ ಅಂತ. ರೆಕ್ಕೆ ಓಪನ್ ಆಯಿತು, ಕೆಳಗಡೆ ಪೂರ್ತಿಯಾಗಿ ಈಗ ಬಂದಿದೆ. ಇನ್ನೇನು ಎರಡು ನಿಮಿಷಕ್ಕೆ ಅದು ಸ್ಟಾಪ್ ಆಗುತ್ತೆ. ಆಮೇಲೆ ನಾವು ಇಳ್ಕೊಂಡು ಬೆಂಗಳೂರು ಏರ್ಪೋರ್ಟಿಗೆ ಬಂದಾಯಿತು. ವಿಂಡೋ ಸೈಡ್ ನಾನು ಕುಳಿತಿದ್ದರಿಂದ ನನಗೆ ಎಲ್ಲವನ್ನೂ ನೋಡಲಿಕ್ಕೆ ಅನುಕೂಲ ಆಯಿತು. ವಿಡಿಯೋವನ್ನು ಕೂಡ ಮಾಡಿಕೊಂಡೆ.
Passengers, please remain seated. Cabin crew disarm all slides. Thank you.
Hello, ಹಾಂ, ಮಸ್ತ್. ಹಾಂ, ಅದೇ.
ಇದ್ರ ಕೆಳ ಬಾಟ್ಲ್ ಏನ್ ಮೇಲಿಂದ ಅಲ್ಲ, ಬುದ್ಧಿ ಇದ್ದಾನೆ ನಿಂಗೆ.
ಆ ಕಡೆ ಇಡು.
ಆಯ್ತು ಬಿಡು, ನೀನು ಬಿಡು, ಸಾಕು, ನಾನು ಬಿಡು.
ಬೆಂಗಳೂರು ಏರ್ಪೋರ್ಟ್ ಇದು.
ಬೆಂಗಳೂರು ಏರ್ಪೋರ್ಟ್ ಅದಕ್ಕಿಂತ ದೊಡ್ಡ.
ದೊಡ್ಡನ. ಬೆಂಗಳೂರು. ಹಾಂ.
ಹಿಂಗೆ ಬೇಕಾದಷ್ಟು ಅಂಗಡಿಗಳಿದ್ದು ಎಂತರ ತಗತ್ಯ. ಓ, ಅದು ನಂಗೆ ತಿಂದ್ರಿ ನಂಗೆ.
ಹ್ಮ್ ಸಾಕಾಗ್ತದೆ. বাইরে বেরোয়নি, মানে এয়ারপোর্টের সামনেই কি আছে তো বেশ।
ಎಷ್ಟು ಚಂದ ಕಾಣ್ತಿವೆ. ನೋಡ್ತೇವೆ.
ಹ್ಮ್.
ಇಲ್ಲಿ ನಾವು ಬೆಂಗಳೂರು ಏರ್ಪೋರ್ಟಿಂದ ಹುಬ್ಳಿ ಏರ್ಪೋರ್ಟಿಗೆ ಬರಲಿಕ್ಕೆ ನಾವು ಫ್ಲೈಟನ್ನು ಹತ್ತಾ ಇದ್ದೀವಿ.
হ্যাঁ হ্যাঁ, বুঝতে পেরেছি।
ಬೆಂಗಳೂರು ಫ್ಲೈಟನ್ನು ಹತ್ತಾ ಇತ್ತು ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಇಂಡಿಗೋ ಏರ್ಲೈನ್ಸಲ್ಲೇ. ಸ್ವಲ್ಪ ಚಿಕ್ಕದಾಗಿದೆ ಈ ಫ್ಲೈಟು, ಆದರೂ ಕೂಡ ದೊಡ್ಡದೇ.
No problem, no problem.
Flight wings ಅಂತೂ ಫುಲ್ಲು ತಿರುಗೋದೆಲ್ಲ ನನಗೆ ಕಾಣಿಸ್ತಾ ಇತ್ತು. ವಿಂಡೋ ಸೈಡಲ್ಲಿ ಕೂತಿದ್ದಕ್ಕಾಗಿ ಎಲ್ಲವನ್ನು ನೋಡುತ್ತಾ ನಾನು ಹೋದೆ.
कसने के लिए इस तरह फीते को खींचें और पेटी खोलने के लिए फ्लैप को उठाएं। उड़ान के दौरान कुर्सी की पेटी बांधे रखें। इस विमान में चार आपातकालीन द्वार हैं, दो सामने और दो पीछे। फर्श पर लगी प्रकाशमान पट्टियां आपको निकटतम निकास तक पहुंचने में सहायता करेंगी। आपके लिए ब्रेल में एक सुरक्षा सूचना कार्ड और संचार गाइड उपलब्ध है। Safety is our top priority and we request you to pay close attention to this demonstration even if you fly frequently. A safety instruction card in the seat pocket for your reference.
Secure your seatbelt by inserting the metal tip into the buckle and tighten by pulling the loose end. To open, lift the buckle. It is recommended to keep your seatbelt fastened at all times. There are four emergency exits on this aircraft, two at the front and two at the rear. The fluorescent strips guide you to the closest exit. A safety information card and a communication guide are available in Braille. Thank you for your attention.
ಆಕಾಶದಲ್ಲಿ ಮೋಡಗಳು ಹತ್ತಿಯಂತೆ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇವೆ.
ನೋಡ್ತೀಯ? ಸಿಕ್ಕಾಪಟ್ಟೆ ಓಡ.
कृपया ध्यान दीजिए, सीट बेल्ट साइन ऑफ कर दिया गया है, लेकिन आप अपनी सुरक्षा के लिए कुर्सी की पेटी बांधे रखें। धन्यवाद। Your attention please. The seat belt sign has been turned off. However, we recommend keeping your seat belt fastened for your safety. Thank you.
Bengaluru to Hubballi ಈ ಫ್ಲೈಟಲ್ಲಿ ನಮಗೆ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಕೂಡ ಕೊಟ್ಟರು. ಡ್ರೈ ಫ್ರೂಟ್ಸ್, ಚಿಪ್ಸ್ ಮತ್ತು ಸ್ವಲ್ಪ ಚಕ್ಕುಲಿ ಟೈಪು ಒಂದಿತ್ತು. ಎಲ್ಲವನ್ನು ತಿಂದಾಯಿತು, ಚೆನ್ನಾಗಿತ್ತು, ಫಸ್ಟ್ ಕ್ಲಾಸ್.
To know your rights or visit go indigo dot in to share your thoughts with us. Your feedback on the survey link sent to your registered mobile number helps us serve you better. Thank you.
ಮತ್ತೆ ಈಗ ಫ್ಲೈಟ್ ಕೆಳಗಡೆ ಬರ್ತಾ ಇದೆ. ಹುಬ್ಬಳ್ಳಿ ಏರ್ಪೋರ್ಟಿಗೆ ನಾವು ಬರ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಿಗೆ ಹುಬ್ಬಳ್ಳಿ ಏರ್ಪೋರ್ಟಿಗೆ ಇಳಿದು ನಮ್ಮನೆಯವರು ಅಲ್ಲಿಗೆ ನಮ್ಮನ್ನು ಕರೆದುಕೊಂಡು ಬರಲಿಕ್ಕೆ ಬಂದಿದ್ದರು. ಅವರ ಜೊತೆ ನಾವು ಕಾರಲ್ಲಿ ಆರಾಮಾಗಿ ಸಿರ್ಸಿಗೆ ಬಂದಾಯಿತು. ಇಲ್ಲಿ ನೋಡಿ ಕಾಣಿಸ್ತಾ ಇದ್ದೀವಿ, ಸ್ವಲ್ಪ ಕಸಲೆ ಆಗೇ ಬಿಡ್ತು. ಲೈಟ್ನ ಬೆಳಕಿನಲ್ಲಿ ತುಂಬ ಚೆನ್ನಾಗಿ ಎಲ್ಲರೂ ಕಾಣಿಸ್ತಾ ಇದ್ದೀವಿ ನಾವು. ಫಸ್ಟ್ ಕ್ಲಾಸ್ ಮಜಾ ಬಂತು. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ, ಚೆನ್ನಾಗಿರುತ್ತೆ.
नमस्कार, हमें खुशी है कि हम आपके लिए समय पर एक और IndiGo Standard Time arrival ला सके। हुबली में आपका स्वागत है। धन्यवाद। Ladies and gentlemen, simply wonderful to give you yet another before IndiGo Standard Time. Welcome you to Hubli. Thank you.
ಹುಬ್ಬಳ್ಳಿಗೆ ನಾವು ಬರೋ ತನಕ ಸುಮಾರು ಏಳು ಇಪ್ಪತ್ತೈದಾಗಿತ್ತು. ಆಗಲೇ ನಮ್ಮನೆಯವರು ನಮ್ಮನ್ನು ಕರೆದುಕೊಂಡು ಹೋಗಲಿಕ್ಕೆ ಅಂತ ಸಿರ್ಸಿಯಿಂದ ಕಾರನ್ನು ತೆಗೆದುಕೊಂಡು ಬಂದಿದ್ದರು. ಅವ್ರ ಜೊತೆ ನಾವು ಆರಾಮಾಗಿ ಮತ್ತೆ ಸಿರ್ಸಿಯ ನಮ್ಮ ಮನೆಗೆ ಬಂದಾಯಿತು. ನಮ್ಮ ಪ್ರಯಾಣ ಟೋಟಲಿ ಒಟ್ಟಿನಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ. ಎಲ್ಲ ಕಡೆ ಟ್ರಿಪ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಈಗ ಫ್ಲೈಟಲ್ಲಿ ಹೋಗೇ ಹೋಗ್ತಾರೆ. ನನಗಾದ ಅನುಭವವನ್ನು ನಾನು ಹೇಳಿದ್ದೀನಿ, ಅದರಲ್ಲೇನು ವಿಶೇಷ ಇಲ್ಲ. ನನಗಂತೂ ತುಂಬ ಖುಷಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಷ್ಟೇ ಅಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಈ ಫ್ಲೈಟಲ್ಲಿ ನಾವು ಬೆಂಗಳೂರಿಂದ ಹುಬ್ಬಳ್ಳಿಗೆ ಬಂದಿದ್ದು. ಕೆಳಗಡೆ ಇಳಿದ ಮೇಲೆ ನಾನು ವಿಡಿಯೋವನ್ನು ಫೋಟೋವನ್ನು ತೆಗೆದುಕೊಂಡಿದ್ದೀನಿ. ತುಂಬ ಬೆಳಕಿನಲ್ಲಿ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಟೋಟಲಿ ಚೆನ್ನಾಗಿದೆ. ಹುಬ್ಬಳ್ಳಿ ಏರ್ಪೋರ್ಟ್ ಕೂಡ ಚೆನ್ನಾಗಿದೆ. ಹೈದರಾಬಾದ್ ಮತ್ತು ಬೆಂಗಳೂರು ಏರ್ಪೋರ್ಟಿಗೆ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಚಿಕ್ಕದಾಗಿದೆ, ಆದರೂ ಓಕೆ, ನಮ್ಮ ಹುಬ್ಬಳ್ಳಿ ಏರ್ಪೋರ್ಟ್ ಚೆನ್ನಾಗೇ ಇದೆ. Thank you for watching. Shobha Bhat.